ಸೊ ಇಂಡಸ್ಟ್ರಿಗೆ ಬರಬೇಕು ಅಂದರೆ ಯಾವ ಒಂದು ವಿಷಯ ನಿಮ್ಗೆ ಸೆಳೀತು ಅಂತ?
ಮೇಡಮ್, ಸಿನಿಮಾ ನನಗೆ ಸೂರ್ಯನ ಥರ, ನಾನು ಸೂರ್ಯಕಾಂತಿ ಗಿಡದ ಥರ ಹಿಂಗೆ ಗೊತ್ತು ತಿರ್ಗ್ಬಿಡ್ತೀನಿ. ಅದನ್ನು ಗೂಸ್ ಬಂಪ್ಸ್ ಅಂತಾರಲ್ಲ, ಆ ಸೀನ್ ಅಂದರೆ ನನಗೆ ಮಚ್ಚು ಒಡವೆ ಥರ ಇರಬಾರ್ದು, ಒಡೆಯೋ ಥರ ಇರಬೇಕು.
ಹೌದು.
ಮಚ್ಚಿನಲ್ಲಿ ಅಲಂಕಾರ ಕಾಣಬಾರ್ದು, ಅಹಂಕಾರ ಕಾಣಬೇಕು. ಎಳೆಯೋದು, ಸೆಳೆತ. ಆವಾಗೆಲ್ಲ ನೋಡಿದ್ದು ಅಣ್ಣ ಅವ್ರ ಸಿನಿಮಾಗಳು, ಅಂಬರೀಷ್ ಅಣ್ಣನ ಸಿನಿಮಾಗಳು, ಶಂಕರ್ನಾಗ್ ಅವ್ರದ್ದು, ವಿಷ್ಣುವರ್ಧನ್ ಸಾರ್ದು. ಬರಹಗಾರರಿಗೆ ಇಮೇಜು ಅದನ್ನೇನು ನಾನು ಒಪ್ಪಲ್ಲ. ನನಗೆ ಬೇಕಾಗಿರೋದು ಒಂದು ಮೇಜ್ ಅಷ್ಟೇ, ಪೇಪರ್ ಇಟ್ಕೊಂಡು ಬರೆಯೋದಕ್ಕೆ. ಅಲ್ಲಿಂದನೇ ನಿಮಗೆ ಕಾಟೇರ ಬೇರೆ ಮನುಷ್ಯ ತಗೊಳೋದೇ ಆ ಸೀನಿಂದ. ಸಿಂಹ ತನ್ನ ಬಗ್ಗೆ ಬರೆಯೋವರೆಗೂ ಬೇಟೆಗಾರನೇ ಹೀರೋ ಅಂತ.
ಹ್ಮ್.
Cinema is not a science, cinema is a sense ಅಂತ.
ಸಿನಿಮಾ ಇಂಡಸ್ಟ್ರೀಲಿ ಗಾಡ್ ಫಾದರ್ ಇಲ್ಲದೆ ಎಲ್ಲೂ ಬೆಳೆಯೋಕ್ಕಾಗಲ್ಲ ಅನ್ನೋ ಮಾತಿದೆ.
ನನಗೇನು ಅದಕ್ಕೆ ಅನ್ಸಲ್ಲ, ಗಾಡೆ ನಮ್ಮ ಜೊತೆ ಇದ್ದಾಗ ಫಾದರ್ ಯಾಕೆ ಅಂತ.
<laughs>